ಇದು ಚೆನ್ನಾಗಿ ಆಡ್ತಿದಾರೆ ಕಣ. ನಾ ಅಂಗಡಿ ಕುತ್ಕೊಂಡು ಅದೇ ಕೆಲಸ ನಂಗೆ.
ಏನಾರ್ನಳ್ಳಿ
ಹಾಂ, ನಾ ಇಷ್ಟು ದಿನ ಅಂಗಡಿ ಕುತ್ಕೊಂಡು ಅದೇ ಕೆಲಸ ಮಾಡಿ.
Hello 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 check hello.
ಬಡೆ ಒಳ್ಳೆ ಬಡೆ ಪಾಟೀಲು ಯಾರ್ದು ಹಾಕಿದಲ್ಲಪ್ಪ.
1-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 1 ಲವ್ ಬಂಧಿಸುವಂತ ಪ್ರಯತ್ನವಾಗಿತ್ತು.
ಹೊರಗಡೆ ಖಾಲಿ ಹೋಯ್ತಿ.
2-0ದಲ್ಲಿ ಪಂದ್ಯಾಟ. 2 ಲವ್. ರನ್ನಿಂಗ್ ಅಡಿತ ಪ್ರಯತ್ನವಾಗಿತ್ತು. ವೇಗದ ದಾಳಿ ಬಂತು. ಕಾರ್ನರ್ ವಿಭಾಗದ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ. 2-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 2-1. 8ನೇ ಆವೃತ್ತಿಯ ಹೊನ್ನಲು ಬೆಳಕಿನ ಪಂದ್ಯಕೂಟದ ಅದ್ದೂರಿ ಫೈನಲ್ ಪಂದ್ಯಕೂಟ ಇದೀಗ ಸಾಗಿ ಬರಲಿದೆ. ಅದೇ ರೀತಿ ಒಂದು ಪಂದ್ಯಕೂಟದ
ಏ ಅಂತ
ಆಯೋಜಕರಾಗಿ ಶ್ರೀಯುತ ವಸಂತ ಹೊಸವಂತಿ, ಅದೇ ರೀತಿಯಲ್ಲಿ ಉಲ್ಲಾಸ್ ಅವರು, ಅದೇ ರೀತಿಯಲ್ಲಿ ದೀಕ್ಷಿತ್ ಅವರು ಸಾಕಷ್ಟು ಯಶಸ್ವಿಯಾಗಿ ಪಂದ್ಯಕೂಟವನ್ನ ಈ ಹಂತವನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸಿಕೊಳ್ತಾ 15,000ಗಳ ನಗದು ಬಹುಮಾನದೊಂದಿಗೆ ಯಾರಾಗ್ತಾರೆ 8ನೇ ಆವೃತ್ತಿಯ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸುವ ತಂಡ? 2 ಪಾಯಿಂಟ್ಸ್ ಅವಳಿ ಅಂಕಗಳ ಜೋಡಣೆ ಆಗ್ತಾ ಇದೆ. ಮಲ್ಟಿಪಲ್ ರೈಟ್ ಪಾಯಿಂಟ್ಸ್, ಮತ್ತೆ ಅಂತರವನ್ನು ಉಳಿಸಿಕೊಳ್ಳುವಂತ ಪ್ರಯತ್ನಗಳು.
ಆಂಟಿಯಾ ಆಂಟಿಯಾ
ಮತ್ತೆ ದಾಳಿಯಲ್ಲಿ ಕಿರಣ, ರಿವರ್ಸ್ ಹ್ಯಾಂಡ್ ಟಚ್ ಪ್ರಯತ್ನವಾಗಿತ್ತು. 4-3ರಲ್ಲಿ 1 ಅಂಕದ ಮುನ್ನಡೆಯಲ್ಲಿ ನಂದ ಫ್ರೆಂಡ್ಸ್ ಸೈದೂರು ತಂಡದ ಆಟಗಾರರು. ದಾಳಿಯಲ್ಲಿ ಫ್ರೆಂಚು ಭಾಗದ ಕಾರ್ನರ್ಲಿ ರುದ್ರೇಶ್. ದಿನಾಂಕ 8/1/2026ರಂದು ಜಂಬೆಹಳ್ಳಿಯಲ್ಲಿ ಕೂಡ ಅದ್ದೂರಿ ಕಬಡ್ಡಿ ಪಂದ್ಯಾಕೂಟವನ್ನ ಸಂಘಟಕರು ಆಯೋಜನೆ ಮಾಡಿರ್ತಾರೆ. ಆಸಕ್ತ ತಂಡಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪಂದ್ಯಾಕೂಟವನ್ನು ಕೂಡ ಯಶಸ್ವಿಗೊಳಿಸಬೇಕಾಗಿ ಸ್ವಾಗತ ಬಯಸಿಕೊಳ್ತಾ ಮತ್ತೆ ದಾಳಿಯಲ್ಲಿ ಆರ್ಮಿ 100 ದಾಳಿಗಾರ ಕಿರಣ, ಅದ್ಭುತವಾದ ಆಂಕಲ್ ಪ್ರೀತು,
ಆಂಟಿಯಾ
ಸುರಕ್ಷಿತ ಕೈಗಳನ್ನ ವಿಭಾಗದಲ್ಲಿ ಕಂಡ್ವಿ. ಬಲಿಷ್ಠ ಆಟಗಾರನು ಬಂಧಿಸುವಲ್ಲಿ ಯಶಸ್ವಿ ಟ್ಯಾಕಲ್. 5-4ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಕೆಲವೇ ತಂಡ ಗೆದ್ದಲ್ಲಿ 500ಗಳ ನಗದು ಘೋಷಣೆ ಆಗ್ತಾ ಇದೆ.
ಐವರು ಡಿಫೆಂಡರ್ಗಳ ನಡುವೆ ಪೊಲೀಸ್ ಆಫ್ ಆಗಿದೆ. ಪ್ರಮುಖ ಆಟಗಾರರ ಹೊರಗಿರುವಲ್ಲಿ ಒಂದೇ ಅಂಕದ ಅಂತರವನ್ನು ಉಳಿಸಿಕೊಳ್ತಾ ಇದೆ ನಂದ ಫ್ರೆಂಡ್ಸ್ ಸೈದೂರು ತಂಡದ ಆಟಗಾರರು. ದಾಳಿಯಲ್ಲಿ ಜೆರ್ಸಿ ನಂಬರ್ 18 ಭಾಸ್ಕರ, ಸೆಮಿಫೈನಲ್ ಪಂದ್ಯಾಟದ ಹೀರೋ. ಅದ್ಭುತವಾದ ಮಲ್ಟಿಪಲ್ ರೈಡ್ ಪಾಯಿಂಟ್ಸ್, ಅವಳಿ ಅಂಕಗಳ ಜೋಡಣೆ ಆಗ್ತಾ ಇದೆ. 7-4ರಲ್ಲಿ ಪಂದ್ಯಕೂಟ, 7-4, 7-4. ಡುಬ್ಕಿಯ ಪ್ರಯತ್ನವೇನೋ ಬಂತು, ಅಷ್ಟು ವೇಗವಾದ ಸಪೋರ್ಟ್ ಅನ್ನು ಕೊಂಡ್ಕೊಂಡ್ವಿ.
ಆಂಟಿ ಅಂತ ಬಂದಿಲ್ಲ ನೀನು
ಕಾರ್ನರ್ ಹಾಗೂ ಕವರ್ಸ್ಗಳ ಹೊಂದಾಣಿಕೆ ಹಿಡಿತವನ್ನು ಕಾಣಬಹುದಾಗಿದೆ. ಮತ್ತೆ ದಾಳಿಯಲ್ಲಿ ಕಿರಣ. 8-4ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 8-4, ಅಂತರ 4ಕ್ಕೇರಿದೆ.
ಸುಜನ ಅವ್ನು ಹೊರಗಡೆ ಆಂಟಿ ಆಂಟಿಯ
9-4ರಲ್ಲಿ ಪಂದ್ಯಾಟ, 9-4. 5-9, 5-9ರಲ್ಲಿ 4 ಅಂಕಗಳ ಅಂತರ. ಸೂಪರ್ ಆನ್, ತ್ರಿವಳಿ ಡಿಫೆಂಡರ್ಗಳ ನಡುವೆ ಕಿರಣ. ಪ್ರಥಮಾರ್ಧ ಮುಕ್ತಾಯಗೊಳ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯದಲ್ಲಿ 10-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. Half time score is 10-5 in favour of Nanda Friends Saidur.
ಯಾರು ವಿಡಿಯೋ ಮಾಡೋದು? ಇಲ್ಲಿ ಇದು ಇತ್ತಳೆ ಹೈಲೈಟ್ಸು. ಕುಳ ನಾಡ್ದು ವಿಡಿಯೋ ಬದೈತನು ಅಲ್ಲಿ ವಿಡಿಯೋ ಮಾಡಕ್ ಹಾಕಿ. ಹಾ ಹಾ
14-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 14-5.
ಅವ್ನು ಮಾಡ್ಬೋದಲ್ಲ ನೀನೇ ಹೋರಿ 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 ಹಿಡಿದಂಗೆ ಹಿಡಿತಲ್ಲ ಕೈ ಹಾಕ್ಯಾನ ಯಾರ
ಬೋರ್ನೇ ಹಿಡ್ಕೊ.
ಯಾರ ಹೌದಾ? ಎಲ್ಲ ಇದಲ್ಲ ಇಲ್ಲಿ ಆಂಟಿಯಾ ರುದ್ರೇಶ್ ಜಂಬೇಳಿ.
16-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ರುದ್ರ ಒಂದ್ ರೇಡಾರ ಹಾಕಿ.
16-5, 16-5ರಲ್ಲಿ ಸ್ಪಷ್ಟ ಅಂಕದ ಮುನ್ನಡೆಯನ್ನು ಕಾದಿರಿಸಿಕೊಳ್ತಾ ಇದೆ.
ಮತ್ತೆ.
ನಾ ಹೇಳಿದೆ ಯಾವಾಗಲೇ.
ಮತ್ತೆ ದಾಳಿಯಲ್ಲಿ ಭಾಸ್ಕರ.
ಬೇಡ, ನಾ ಅಂತೂ ಮಾಡಲ್ಲ. ನಾವು ಇರೋದಿಲ್ಲ.
ಸ್ಪಷ್ಟ ಅಂಕದ ಮುನ್ನಡೆಯನ್ನು ಕಾದಿರಿಸಿಕೊಳ್ತಾ ಇದೆ ನಂದ ಫ್ರೆಂಡ್ಸ್ ಸೈದೂರು ತಂಡ ಆಟಗಾರರು.
ನೀವು ಉಪಾದ್ರ ಕೊಟ್ಬಿಟ್ಟಿ.
ಆಂಕಲ್ನ ಪ್ರಯತ್ನವಾಗಿತ್ತು. ಇದರೊಂದಿಗೆ 8ನೇ ಆವೃತ್ತಿಯ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮುತ್ತಾ ಇದೆ ನಂದ ಫ್ರೆಂಡ್ಸ್.